ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಊರಿಗೊಂದು ಪರಿಸರ ಸ್ನೇಹಿ ಸ್ಮಶಾನ ನಿರ್ಮಾಣದ ಕನಸು ಹೊತ್ತು ಕಾರ್ಯ, ಮಾರುತಿಪುರ ಪಂಚಾಯಿತಿ ಪ್ರತಿನಿಧಿ ಇಂದ್ರೇಶ್ ಪ್ರಯತ್ನ ಅನಿವಾರ್ಯ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಮಾನ್ಯವಾಗಿ ಗ್ರಾಮ ಪಂಚಾಯತಿ ಸದಸ್ಯರಾದ ತಕ್ಷಣ ಊರ ಹೆಸರಿನಲ್ಲಿ ತಮ್ಮ ಮನೆಯತ್ತ ಹೋಗುವ ರಸ್ತೆ, ಮನೆಯ ಸಮೀಪವೊಂದು ಸಾರ್ವಜನಿಕರ ಹೆಸರಿನಲ್ಲಿ ಸರ್ಕಾರಿ ಬಾವಿ, ಬೀದಿ ದೀಪ, ಅದೂ ಆದ ಮೇಲೆ ಊರ ಯಾವುದಾದರೂ ಕೆಲಸಗಳ ಹೆಸರಿನಲ್ಲಿ ತನಗೆ ತನ್ನ ಕುಟುಂಬಕ್ಕೆ ಅನುಕೂಲವಾಗುವುದು ಯಾವುದಿದೆ ಎಂದು ನೋಡುವರೇ ಹೆಚ್ಚಿರುವ ಈ ಕಾಲಘಟ್ಟದಲ್ಲಿ ಊರಿಗೊಂದು ಪರಿಸರ ಸ್ನೇಹಿ ಸ್ಮಶಾನ ಬೇಕು ಎಂದು ಕೆಲಸ ಮಾಡುತ್ತಿರುವ ಮಾರುತಿಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಇಂದ್ರೇಶ್ ಹೊಸಕೆಸರೆ ವಿಭಿನ್ನವಾಗಿ ಕಂಡುಬರುತ್ತಾರೆ. ನಮ್ಮ ಊರಿಗೆ ಅನುಕೂಲವಾಗುವ ದೂರದೃಷ್ಟಿಯ ಅನೇಕ ಕೆಲಸಗಳನ್ನು ಕೆಲವರು ಪ್ರಯತ್ನಪಟ್ಟು ಮಾಡುವವರಿದ್ದಾರೆ, ಇಲ್ಲ ಎಂದೇನೂ ಅಲ್ಲ. ಆದರೆ ಸ್ಮಶಾನ ನಿರ್ಮಾಣದಂಥ ಕಾರ್ಯಕ್ಕೆ ಬಹುತೇಕ ಯಾರೂ ಕೈ ಹಾಕುವುದಿಲ್ಲ. ಅದಕ್ಕಾಗಿಯೇ ಇಂತಹ ಕಾರ್ಯಕ್ಕೆ ಮುಂದಾದವರನ್ನು ಸಮಾಜ ಗುರುತಿಸಿ ಪ್ರೋತ್ಸಾಹಿಸಬೇಕಾದ ಅಗತ್ಯತೆ ಕೂಡ ಇದೆ. ಹೊಸನಗರ ತಾಲೂಕಿನಲ್ಲಿಯೇ ರಿಪ್ಪನ್ಪೇಟೆ ಹೊರತುಪಡಿಸಿದರೆ ಮಾರುತಿಪುರ ಅತ್ಯಂತ ವಿಸ್ತಾರವಾದ ದೊಡ್ಡ ಗ್ರಾಮ ಪಂಚಾಯಿತಿ. ಸುಮಾರು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಧಿಕೃತವಾಗಿಯೇ ವಾಸವಿರುವ ಕುಟುಂಬಗಳ ಸಂಖ್ಯೆ 1400ಕ್ಕೂ ಹೆಚ್ಚು. ಇನ್ನು ಅನಧಿಕೃತ ಮನೆಗಳ ಸಂಖ್ಯೆ ಮತ್ತಷ್ಟಿದೆ. ಎಂದರೆ ಸುಮಾರು 1500ಕ್ಕೂ ಹೆಚ್ಚು ಕುಟುಂಬಗಳು, ಸುಮಾರು 7000ಕ್ಕೂ ಹೆಚ್ಚು ಜನಸಂಖ್ಯೆ ಅಂದಾಜಿಸಬಹುದಾದ ಪಂಚಾಯಿತಿ. ಆದರೆ ಇಡೀ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೇ ಒಂದು ಸ್ಮಶಾನ ಜಾಗ ಎನ್ನುವುದು ಗುರುತಿಸಲ್ಪಡದಿರುವುದು ವಿಪರ್ಯಾಸ. ಹುಟ್ಟಿದ ಪ್ರತಿಯೊಬ್ಬರೂ ಒಂದಿಲ್ಲೊಂದು ದಿನ ಮರಣ ಹೊಂದಲೇಬೇಕು. ಆದರೆ ಮರಣ ಹೊಂದಿದ ವ್ಯಕ್ತಿಯ ಅಪರಕ್ರಿಯೆಗೆ ಅಗತ್ಯವಾದ ವ್ಯವಸ್ಥೆ ಇಲ್ಲದೆ ಇಲ್ಲಿಯ ಜನ ಗೋಳು ಅನುಭವಿಸುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯ. ಸ್ವಂತ ಜಮೀನು ಭೂಮಿ ಹೊಂದಿರುವ ಉಳ್ಳವರಿಗೆ ತೊಂದರೆಯಾಗದಿದ್ದರೂ ಭೂಮಿ ಇಲ್ಲದೆ ಕೇವಲ ಮನೆ ಮಾತ್ರ ಇರುವ 1000ಕ್ಕೂ ಹೆಚ್ಚು ಕುಟುಂಬದ ಸಮಸ್ಯೆ ಇಲ್ಲಿ ಸದಾ ಕಂಡುಬರುತ್ತಿದೆ. ಆದರೆ ಇದಕ್ಕಾಗಿ ಎಲ್ಲೋ ಅರಣ್ಯದಲ್ಲಿ ಹಸಿ ಮರ ಗಿಡಗಳ ಬಳಿಯೇ ಸುಡುವ ಕಾರ್ಯ ನಡೆಯುತ್ತಿದ್ದು ಕಾಡು ವ್ಯಾಪಕವಾಗಿ ನಾಶವಾಗುತ್ತಲೇ ಇದೆ. ಇದನ್ನು ಮನಗಂಡಿರುವ ಇಂದ್ರೇಶ್ ತನ್ನ ಪಂಚಾಯತಿ ಸದಸ್ಯತ್ವದ ಅವಧಿಯಲ್ಲಿ ಸ್ಮಶಾನ ಭೂಮಿಗಾಗಿ ಜಾಗ ಮೀಸಲಿಡುವ ಪ್ರಯತ್ನ, ಅಲ್ಲೊಂದು ಸುಸಜ್ಜಿತ ಸ್ಮಶಾನ ನಿರ್ಮಿಸಿ ಕಾಡು ನಾಶವಾಗುತ್ತಿರುವುದನ್ನು ತಡೆಗಟ್ಟಬೇಕು ಎನ್ನುವ ಪರಿಸರ ಕಾಳಜಿ ಹೊಂದಿ ಕೆಲಸ ಮಾಡುತ್ತಿರುವ ಯುವಕ. ಇಡೀ ಪಂಚಾಯತಿ ವ್ಯಾಪ್ತಿಯ ಕುಟುಂಬಗಳಿಗೆ ಮನೆಯ ಸದಸ್ಯರನ್ನು ಕಳೆದುಕೊಂಡಾಗ ಎಲ್ಲಿ ಏನು ಎನ್ನುವ ಮುಂದಿನ ಸಮಸ್ಯೆ ಎದುರಾಗದೆ ದುಃಖದಲ್ಲಿದ್ದಾಗಲೂ ಸಮಾಧಾನದಿಂದ ಅಂತಿಮ ಕ್ರಿಯೆ ಕೈಗೊಳ್ಳಬೇಕು ಎನ್ನುವ ದೂರದೃಷ್ಟಿ ಹೊಂದಿ ಈ ಕೆಲಸ ಮಾಡುತ್ತಿರುವ ಅವರ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಕೇವಲ ಭಾಷಣಕ್ಕೆ ಸೀಮಿತವಾಗದೆ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಿ ಸಂಬಂಧಪಟ್ಟ ಇಲಾಖೆಗೆ ಲಿಖಿತವಾಗಿ ಮುಂದಿನ ಕ್ರಮದತ್ತ ಗಮನ ಹರಿಸುವಂತೆ ಮಾಡಿರುವುದಲ್ಲದೆ ಸೂಕ್ತ ಜಾಗ ಗುರುತಿಸಿ ಅದರ ರಕ್ಷಣೆ ಕೂಡ ಮಾಡಿರುವುದು ಅವರ ಇಚ್ಛಾಶಕ್ತಿಗೆ ಉದಾಹರಣೆಯಾಗಿದೆ. ಮಾತ್ರವಲ್ಲ, ಪ್ರಸ್ತುತ ಪಂಚಾಯಿತಿ ಉಪಾಧ್ಯಕ್ಷರೂ ಆಗಿರುವ ಇಂದ್ರೇಶ್ ಎಲ್ಲ ಸದಸ್ಯರ ಸಹಮತವನ್ನು ಪಡೆದು ಪರಿಸರ ಸ್ನೇಹಿಯಾದ ಹೈಟೆಕ್ ಸ್ಮಶಾನ ನಿರ್ಮಾಣದ ಕನಸು ಹೊತ್ತು ಕಾರ್ಯಪ್ರವೃತ್ತರಾಗಿದ್ದಾರೆ. ಈಗಾಗಲೇ ಈ ಕುರಿತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರ ಪಡೆಯುವುದಕ್ಕೆ ಅವರು ಮನವಿ ಕೂಡ ಸಲ್ಲಿಸಿದ್ದಾರೆ. ಪೂರ್ಣ ಪ್ರಮಾಣದ ನಕ್ಷೆ, ಅಂದಾಜು ವೆಚ್ಚ ಎಲ್ಲವನ್ನೂ ಮಾಡಿಸಿದ್ದಾರೆ ಮತ್ತು ಕ್ಷೇತ್ರದ ಶಾಸಕರ ಸಹಕಾರದ ನಿರೀಕ್ಷೆಯಲ್ಲಿಯೂ ಕೂಡ ಇದ್ದಾರೆ. ಈ ಮೂಲಕ ಪಂಚಾಯತಿ ವ್ಯಾಪ್ತಿಯಲ್ಲಿ ಜೀವನಯಾತ್ರೆ ಮುಗಿಸಿದ ಬಡ ಜನರಿಗೆ ಉಪಕಾರವಾಗಲಿ ಎನ್ನುವ ಸದುದ್ದೇಶದ ಅವರ ಕಾರ್ಯ ಇಂದಿನ ಕಾಲಘಟ್ಟಕ್ಕೆ ಅತ್ಯಂತ ಪ್ರಸ್ತುತ ಮತ್ತು ಅಭಿನಂದನಾರ್ಹ ಕೂಡ ಹೌದು. ಊರಿಗೊಂದು ಉತ್ತಮ ಸ್ಮಶಾನದ ವ್ಯವಸ್ಥೆ ಮಾಡಬೇಕು ಎಂದು ಹಠ ತೊಟ್ಟು ಕೆಲಸ ಮಾಡುತ್ತಿರುವ ಇಂದ್ರೇಶ್ ಅವರ ಕೆಲಸದ ಹಿಂದಿನ ಮರ್ಮ ಅರಿತು ಸಂಬಂಧಪಟ್ಟವರು, ಕ್ಷೇತ್ರದ ಶಾಸಕರು ಅಗತ್ಯ ಸಹಕಾರ ಕಲ್ಪಿಸಬೇಕಿದೆ. ನಮಸ್ಕಾರ.